ಲೋನ್ ಕೊಡ್ತೀನಿ ಬಾ ಅಂದ್ರು ತಮಿಳಲ್ಲಿ ಹೇಳಿದ್ರು ಮೇಡಮ್ ತಮಿಳಲ್ಲಿ ಹೇಳ್ಬೇಡಿ ಕನ್ನಡದಲ್ಲಿ ಹೇಳುವಂತೆ ಅಷ್ಟು ಕಟ್ ಮಾಡ್ಬಿಟ್ಟು ಆಮೇಲೆ ಇಲ್ಲಿಗೆ ಬಂದೆ ಏನ್ ಮೇಡಮ್ ತಮಿಳಲ್ಲಿ ಹೇಳ್ತಾ ಇದ್ದೀರಿ ಕನ್ನಡದಲ್ಲಿ ಮಾತಾಡಿ ಅಂತ ತಿಮುಳಲ್ಲಿ ಮಾತಾಡಿಲ್ಲ ಚೇಂಬರ್ ಇಂದ ಆಚೆ ಹೋಗುವ ಯಾರು ಅಂತ ಚೇಂಬರ್ ಯಾರ್ದೋ ನಮ್ಗೇನ್ ಗೊತ್ತ ಆಮೇಲೆ ಜೋರಾಗಿ ಮಾತಾಡಿದ್ದ ಅವರೆಲ್ಲ ಜೋರಾಗಿ ಮಾತಾಡ್ಬೇಡಿ ನೀವು ಎಷ್ಟು ದಿನ ಒಂದ್ ನಿಮಿಷ ಮೇಡಮ್ ಒಂದ್ ನಿಮಿಷ ನೀವು ಇಲ್ಲಿಗ ಇಲ್ಲಿ ಈ ಬ್ಯಾಂಕ್ ಬಂದ್ ಎಷ್ಟು ದಿನ ಆಯ್ತು ನೀವು ಕರ್ನಾಟಕಕ್ಕೆ ಬಂದ್ ಎಷ್ಟು ದಿನ ಆಯ್ತು ಕೆಲ್ಸಕ್ಕೆ ಕರ್ನಾಟಕಕ್ಕೆ ಆ ಆರು ತಿಂಗಳಲ್ಲಿ ಕನ್ನಡ ಕಲಿಬೇಕಂತ ಇದೆಯಲ್ಲ ಮೇಡಮ್ ಕನ್ನಡ ಕಲಿಬೇಕಂತ ಇದೆಯಾ ಇಲ್ವಾ ಮೇಡಮ್ ಕನ್ನಡ ಗೊತ್ತಿಲ್ಲ ಕನ್ನಡ ಯಾವಾಗಿಂದ ಮೇಡಮ್ ಆರು ತಿಂಗಳು ಆಗಿದೆಯಲ್ಲ ಆರು ಬೇರು ಆರ್ ಬೇರ್ ರೂಲ್ಸ್ ಏನು ಆರ್ ಬೇರ್ ಆರ್ ಬೇರ್ ರೂಲ್ಸ್ ಏನು ಹೇಳ್ತಾರೆ ஒன்மீறி சொன்னதா நம்புறீங்க இருங்க பாகியா சொல்றத நம்புங்க மேடம் அவருனா என்ன நடந்து பேசிட்டு சார் ನೀವು ಕನ್ನಡ ಒಂದು ಭಾಷೆ ಮಾತಾಡಲ್ಲ ಅಂದ್ರೆ ಯಾವ ಮಟ್ಟಕ್ಕೆ ನೀವು ಕನ್ನಡ ಕನ್ನಡ ಅಂದ್ರೆ ನಿಮ್ಗೆ ಅಷ್ಟೊಂದು ಟಾರ್ಚರ್ ಆಗಿದೆ ನಿಮ್ಗೆ ನಿಮ್ಗೆ ಅಷ್ಟು ನೆಗ್ಲೆಕ್ಟ್ ಆಗಿದೆ ಕನ್ನಡ ಅಂದ್ರೆ ನೀವು ಕನ್ನಡ ಇವಾಗ ಬಂದಿದ್ದೀರಲ್ಲ ಒಂದು ಯಾವಾಗ ಒಂದು ಒಂದು ಮಾತಾಡ ಯಾವಾಗ ಮಾತಾಡಿದ್ದೀರಾ ಯಾಕೆ ನಿಮ್ ತಮಿಳುನಾಡಕ್ಕೆ ಬಂದ್ರೆ ನಮ್ಮನ್ನು ಬಿಡ್ತೀರಾ ನೀವು ஒாரி மேடம் ஒிர் கர்ி மேடம் ஒர் சொல்லுங்கேஜ் பட் ஐ நீட் டைம் ಎಷ್ಟು ಬೇಕು ಎಷ್ಟು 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 ವರ್ಷ ಬೇಕು ಐ ವಾಂಟ್ ಎಷ್ಟು ವರ್ಷ ಬೇಕು ಒನ್ ಆರು ತಿಂಗಳಿಂದ ಕಲಿತಿದ್ದು ಇನ್ನೊಂದ್ ತಿಂಗಳಲ್ಲಿ ಕಲ್ತ್ ಬಿಡ್ತೀರಾ ಸ್ಪೀಕ್ ನಾ ಮತ್ತೆ ಆರು ತಿಂಗಳಿಂದ ಕಲೀಬಹುದಾಯ್ತಲ್ಲ ಆರ್ ತಿಂಗಳಿಂದ ಕಳೀ ಬರ್ನಿಂಗ್ ಅದರ್ವೈಸ್ ಆಫೀಸ್ ಐ ವಿಲ್ ನಿಮ್ ಹೆಡ್ ಆಫೀಸ್ ಕೇಳ್ಬೇಕಾಗಿಲ್ಲ ಮೇಡಮ್ ನೀವು ನಮ್ ಸೇವೆ ಮಾಡಕ್ ಇರೋದು ನೀವು ಸೇವೆ ತರ ಮಾತಾಡಿ ನೀವು ನೆಗ್ಲೆಕ್ಟ್ ಆಗಿ ಮಾತಾಡಕ್ ಬರಬೇಡಿ ಮೇಡಮ್ ನಾನು ಕೇಳ್ತಾ ಇರೋದು ಕನ್ನಡ ಅಂದ್ರೆ ನಿಮ್ ಟಾಸ್ ಮಾಡಬೇಡಿ ಕನ್ನಡ ಅಂದ್ರೆ ನೀವೇನು ಅಷ್ಟೊಂದಿನ್ ಮಾತಾಡ್ತಾ ಇದ್ರಿ ನೀವು ನೀವ್ ಏನ್ ನೀವು ಏನ್ ನೀವು ಮಾತಾಡೋದು ಆರು ತಿಂಗಳಿಂದ ಕಲಿತೀವಿ ನೀವು ಒಂದ್ ತಿಂಗಳಲ್ಲಿ ಕಲಿತೀರಾ ಅದನ್ನ ಕೂಲ್ ಆಗಿ ಮೇಡಮ್ ಒಂದ್ ನಿಮಿಷ ಕೂಲ್ ಆಗಿ ಹೇಳಿ ಕೂಲ್ ಆಗಿ ಆಯ್ತು ನಾನು ಮಾಡಿದ ತಪ್ಪಾಯ್ತು ನಾನು ಕಲಿತ್ಕೊಂತೀನಿ ಅಂತ ಹೇಳಿ ಮೇಡಮ್ ನೀವು ಶೂಟಿಂಗ್ ಮಾಡ್ತಾ ಇರೋದು ನಿಮ್ಗೆ ಬಾಯಿ ಬಿಡುವಿನ ಮೇಡಮ್ ಮಾತಾಡ್ತಾ ಇದ್ದೀರಾ ನೀವು ನಾನ್ ತೋರಿಸ್ ಹೇಳಿ ಹೇಳಿ ಮೇಡಮ್ ನೀವು ಕನ್ನಡ ಕನ್ನಡ ವಿಡಿಯೋ ತಗೊಳ್ಳಿ ಮೇಡಮ್ ನೀವು ಹೇಳಿ ವಿಡಿಯೋ ತಗೊಳ್ಳಿ ವಿಡಿಯೋ ತಗೊಳ್ಳಿ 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 ವಿಡಿಯೋ ತಗೊಳ್ಳಿ ತಗೊಳ್ಳಿ ಮೇಡಮ್ ಅದ್ ಹೇಳಿಲ್ಲ ಅವರು ಅವ್ರ ಬಾಯಲ್ಲಿ ಬಂದಿಲ್ಲ ನೀವು ಹೇಳ್ತಾ ಇದ್ದೀರಾ ಹೇಳ್ದನ್ ಕೊಟ್ ನಿಮ್ಗೆ ನಮ್ ನಿಮ್ ಬೇಕಾದ್ರೆ ನಿಮ್ಗೆ ನಾವು ವ್ಯಾಲ್ಯೂ ಕೊಡೋಣ ಅವ್ರು ಹೇಳ್ತಾ ಇರೋದನ್ನ ಶೂಟಿಂಗ್ ಮಾಡ್ತಾ ಇದ್ದಾರೆ ಮೇಡಮ್ ಶೂಟಿಂಗ್ ನೀವು ಬ್ಯಾಂಕ್ ಮ್ಯಾನೇಜರ್ ಸಪೋರ್ಟ್ ಮಾಡಬೇಡಿ ಇದೇ ತರನೇ ಎಸ್ ಬಿ ಐ ಆಗಿದ್ದು ದೊಡ್ಡದಾಗುತ್ತೆ ಇದು ನೀವು ದೇವ್ರ ನೋಡಿ ಇವರು ನಿಮ್ಮ ಎಂಪ್ಲಾಯ್ ಅಂತ ನೀವು ಸಪೋರ್ಟ್ ಮಾಡೋಕೆ ಬರಬೇಡಿ ಅವ್ರಿಗೆ ಹೇಳ್ಬೇಕು ಆಯ್ತು ಅವ್ರು ಬಂದಿದ ತಕ್ಷಣ ಒಂದೇ ಮಾತು ಒಂದೇ ಮಾತು ಮೇಡಮ್ ಮಾಡಿ ಮಾಡಿ ವಿಡಿಯೋ ಮಾಡಿ ಒಂದೇ ಮತ್ತೆ ಏನಂತ ಬೇಕಾಯ್ತು ನಾನು ಕನ್ನಡ ಕಲಿತೀನಿ ಅಂದ್ರೆ ಬಿಟ್ಬಿಟ್ಟು ಹೋಗ್ಬಿಡ್ತಾ ಇದ್ದಾರೆ ನಮ್ ಕೆಲಸ ಅಷ್ಟೇ ಅಲ್ವಾ ಇವಾಗ ವಾದಿಸ್ತಾ ಇದಾರೆ ಅವ್ರೇನುತಾ ಇದಾರೆ ಗಲಾಟೆ ಮಾಡ್ತಾ ನಾವು ನಾವು ಬಂದಿದ್ದೀರಿ ಎಷ್ಟು ಇರ್ಬೇಕು ಮೇಡಮ್ ಇಲ್ಲಿಂದ ಹೋಗಿ ನೀವು ನೀವು ಕರ್ನಾಟಕ ಖಾಲಿ ಕರ್ನಾಟಕ ಖಾಲಿ ಮಾಡಿ ಮೇಡಮ್ ನೀವು ಕರ್ನಾಟಕ ಖಾಲಿ ಮಾಡಿ ನೀವ್ ಯಾರು ಕೇಳೋದಕ್ಕೆ ಕರ್ನಾಟಕ ಖಾಲಿ ಮಾಡಿ ಫಸ್ಟ್ ನಾವೇ ಕೇಳ್ತಾ ಇದ್ದೀವಿ ನಾವು ಕರ್ನಾಟಕದಲ್ಲಿ ಬಂದಿ ಕನ್ನಡ ಮಾತಾಡೋದ್ರೆ ಖಾಲಿ ಮಾಡಿ ಫಸ್ಟ್ ಮೇಡಮ್ ನೀವು ಯಾರು ಏನೋ ಕೇಳಿದ ನಾವ್ ಹೇಳ್ತಾರ ಪಬ್ಲಿಕ್ ಗೆ ಪಬ್ಲಿಕ್ ಗೆ ನೀವು ಸರ್ವೆ ಕೊಡಕ್ ಆಗಿಲ್ಲ ಅಂದ್ರೆ ಹೋಗಿ ನೀವು ಗೆಟ್ ಔಟ್ ಮೈ ಮೈ ಕರ್ನಾಟಕ ನಮ್ ಕರ್ನಾಟಕ ಖಾಲಿ ಮಾಡಿ ನೀವು ಫಸ್ಟ್ ಕರ್ನಾಟಕ ಖಾಲಿ ಮಾಡಿ ಅದ್ ಬಿಟ್ಬಿಟ್ಟು ನೀವು ಸಪೋರ್ಟ್ ಬರ್ಬೇಡಿ ಮೇಡಮ್ ನೀವು ಬರಂಗಿದ್ರೆ ಅವ್ರ ಒಂದೇ ಮಾತು ಕೇಳ್ಬೇಕಾಯ್ತು ಆಯ್ತು ನಾನು ಕನ್ನಡ ಕಲಿಕೆ ಅಂದ್ರೆ ಮುಗಿದೋಗ್ತಾ ಇತ್ತು ಅಲ್ವಾ ಮೇಡಮ್ ಇವಾಗ ಇದೇ ಮಾತಲ್ಲೇ ಯಾರಾದ್ರು ಎಸ್ ಬಿ ಐ ಬ್ಯಾಂಕ್ ಅಲ್ಲಿ ನಾನೇ ಹೋಗಿ ಕೇಳಿದಾಗ ನಾನು ಕನ್ನಡ ಮಾತಾಡೋದೇ ಇಲ್ಲ ಏನ್ ಮಾಡ್ಕೊಂತೀರ ಮಾಡ್ಕೊಳ್ಳಿ ಅದೇ ದಾಟಿನೇ ಏ ಮುಂದು ಅದೇ ಅದೇ ನಾನು ಅದೇ ನಾನು ಮಾಡಿದ್ದು ಇಲ್ಲೂ ಅದೇ ದಾಟಿ ಅಲ್ವಾ ನಿಮ್ ಮ್ಯಾನೇಜರ್ದು ಇಷ್ಟು ದೌರ್ಜನ್ಯಗಳು ಮಾಡಿದ್ರೆ ನಮ್ ಕರ್ನಾಟಕದ ಗಾಳಿ ಬೇಕು ನೀರು ಬೇಕು ಊಟ ಬೇಕು ಎಲ್ಲ ಕರ್ನಾಟಕದ ಬೇಕು ಆದ್ರೆ ಕನ್ನಡ ಮಾತಾಡ ಇದು ತುರ್ಕ ದೌಲ್ಸಾನ ಅಂತ ಇದ್ನಾ ಅಂತರ್ಸಾನ ದೌಲತ್ ಮೇಡಮ್ ಇದಾವ ಕನ್ನಡ ಮಾಡ ದೌಲತ್ತ ದೌಲತ್ ಬಿಡಿ ಕನ್ನಡ ಮಾತಾಡಿ ಅದೇ ನಿಮ್ ತಮಿಳುನಾಡುಗೆ ಹೋಗಿದ್ರೆ ನೀವು ಕನ್ನಡಿಗರಲ್ಲ ಮೇಡಮ್ ತಮಿಳುನಾಡುಗೆ ಹೋಗಿದ್ರೆ ನಿಮ್ಮನ್ನು ಬಿಡೋರ ಮಾತಾಡ ಅಲ್ಲ ನಿಮ್ ಬಾಯಲ್ಲಿ ಬಂದಿದೆ ಅವ್ರ ಮಾತಲ್ಲಿ ಬಂದಿದ್ಯಾ ಈಗ ಅಲ್ಲ ಮೇಡಮ್ ನೀವು ಕೇಳಿಸ್ಕೊಳ್ಳಿ ನಿಮ್ ಬಾಯಲ್ಲಿ ಬಂತಲ್ಲ ಅದೇ ಅವ್ರ ಬಾಯಲ್ಲಿ ಬಂದಿದ್ಯಾ ಬಂದಿದ ತಕ್ಷಣ ರ್ಯಾಶ್ ಆಗಿ ಏನ್ ಇವ್ರ ಮೇಡಮ್ ಬ್ಯಾಂಕ್ ಇವ್ರ ಅಪ್ಪಂದ ಇದು ಸಾರ್ವಜನಿಕರ ಆಸ್ತಿ ಕೆನರಾ ಬ್ಯಾಂಕ್ ಎಲ್ಲಾ ಬ್ಯಾಂಕ್ ಸಾರ್ವಜನಿಕರ ಆಸ್ತಿ ಇವ್ರ ಅಪ್ಪಂದ ಇಲ್ವಲ್ಲ ಮಾತಾಡೋ ಮಾತಿದ್ಯಾ ಬಂದಿದ ತಕ್ಷಣ ನನ್ ಮಾ ಹೌದು ಆರ್ ತಿಂಗಳಾಗಿದ್ರೆ ಕಲ್ತಿಲ್ಲ ಅಂತ ಇವಾಗ ಒಂದ್ ತಿಂಗ್ಳಲ್ಲಿ ಕಲ್ತ್ರೆ ಒಳ್ಳೇದು ಕಲೀಲಿ ನಾವು ಬೇಡ ಅಂತಲ್ಲ ನೀವು ಮಾತಾಡಲೇಬಾರ್ದು ಕೇಳಲೇಬಾರ್ದು ಇವ್ರದ್ದು ಇವ್ರದಾಗಿದ್ಯಾ ಬ್ಯಾಂಕ್ ನೀವು ಬಂದಿರೋ ಸಂಬಳಕ್ಕೆ ನಾವು ಕೊಡುವ ನಾವು ಬ್ಯಾಂಕ್ ಅಕೌಂಟ್ ಇದ್ರೆ ಸಂಬಳ ಪುಕ್ ಶೇಟ್ ಬರಲ್ಲ ಮೇಡಮ್ ನಿಮ್ಗೆ ಸಂಬಳ ಇವ್ರದ್ ಅಕೌಂಟ್ ಇರೋದಕ್ಕೆ ನಿಮ್ಗೆ ಸಂಬಳ ಬರುತ್ತೆ ನಿಮ್ಗೆ ಆಗಲ್ವಾ ಔಟ್ ಮೈ ಬ್ಯಾಂಕ್ ನಮ್ ಕರ್ನಾಟಕದಿಂದ ಖಾಲಿ ಮಾಡಿ ಫಸ್ಟ್ ಕರ್ನಾಟಕ ಖಾಲಿ ಮಾಡಿ ಹೋಗಿ ತಮಿಳ್ನಾಡಲ್ಲಿ ಬದ್ಕೊಳ್ಳಿ ಅದೇ ತಮಿಳುನಾಡಲ್ಲಿ ನಾವು ಕನ್ನಡ ಮಾತಾಡ್ತೀವಿ ತಮಿಳು ಮಾತಾಡಲ್ಲ ಅಂದ್ರೆ ಬಿಡ್ತಾರ ನೋಡಿ ವೀಕ್ಷಕರೇ ಇದು ಇವರ ದೌರ್ ದೌರ್ಜನ್ಯಗಳು ದರ್ಪ ದೌರ್ಜನ್ಯ ಅಂತಾರಲ್ವ ಇದು ಈ ಮಟ್ಟಕ್ಕೆ ಇವರು ಬ್ಯಾಂಕ್ ಮ್ಯಾನೇಜರ್ ಆಗಿ ರಾಮಸಾಗರದ ಬ್ಯಾಂಕು ಕೆನರಾ ಬ್ಯಾಂಕು ಇವ್ರಿಗೆ ಇಷ್ಟು ದೌಲತ್ ಇದ್ರೆ ನಮ್ಮ ಕರ್ನಾಟಕ ಫಸ್ಟ್ ಖಾಲಿ ಮಾಡಲಿ ಇದೇ ದೌಲತ್ತೆ ನಮಗೆ ಎಸ್ ಬಿ ಐ ಬ್ಯಾಂಕಲ್ಲಿ ಚಂದಾಪುರದಲ್ಲಿ ತೋರಿಸಿದ್ರು ಅವತ್ತೊಂದು ದೊಡ್ಡ ವಿಡಿಯೋ ಆಯ್ತು ಇವತ್ತು ಇ ಎಮ್ ಅಮಿಳುನಾಡಿಂದ ಬಂದು ನಾನು ತಮಿಳೇ ಮಾತಾಡೋದು ನಾನು ಕಲಿಯಕ್ಕೆ ಆಗಲ್ಲ ಅಂತ ಆರು ತಿಂಗಳಾಗಿದೆ ಅಂತ ಕಲಿಯಲ್ಲಂತೆ ಆರ್ ಬಿ ಐ ರೂಲ್ಸ್ ತೋರ್ಸ್ಬೇಕಂತ ರೂಲ್ಸ್ ಗೊತ್ತಿಲ್ಲ ಆರ್ ಬಿ ಐ ಓ ಓ ಓದ್ಬಿಟ್ಟಿ ಆರ್ ಐ ಅಂಡರ್ ಕೆಳಗಡೆ ಇಲ್ವಾ ಇವರು ಇವ್ರು ಸಪ್ರೇಟ್ ಇದೆ ಕೆನರಾ ಬ್ಯಾಂಕ್ ಅರ್ಥ ಆಯ್ತಾ ದಯವಿಟ್ಟು ವೀಕ್ಷಕರೇ ಇದನ್ನ ಈ ಕೂಡ್ಲೇ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಈ ಕೆನರಾ ಬ್ಯಾಂಕ್ ಮ್ಯಾನೇಜರ್ಗೆ ಇವ್ರಿಗೆ ಈ ದೌಲತ್ತು ಈ ದರ್ಪ ಇಳಿಲೇಬೇಕು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ ಇಳ್ಕೊಳ್ರಮ್ಮ ನಾನು ನೋಡ್ಸೋಣ ನನ್ನ ತೋರ್ಸ ನೋಡಿ ಇಂಥವರ್ನ ನಾವು ಗಡಿಯಿಂದ ಆಚೆ ಕಳಿಸ್ಲೇಬೇಕು ನಮ್ ಕರ್ನಾಟಕ ಗಡಿಯಿಂದ ತೊಲಸ್ಬೇಕು ಇವ್ರನ್ನೆಲ್ಲ ಯಾಕೆ ನಾನು ಮಾತು ಹೇಳ್ತಾ ಅಂದ್ರೆ ಇಂತ ಬಂಡ ಜನಗಳು ಬಂದ್ಬಿಟ್ಟು ತಮಿಳು ಮಾತಾಡೋದು ಕನ್ನಡ ಮಾತಾಡೋಲ್ಲ ಕನ್ನಡ ಬೆದರಿಸಿ ಎದುರಿಸಿ ಕೆಲಸ ಮಾಡ್ತಾರೆ ಇಲ್ಲಿ ಓಡಿಸ್ತಾರ ಇವ್ರಂತ ಯಾವ ಸೀಮೆ ಬ್ಯಾಂಕ್ ಮ್ಯಾನೇಜರ್ ಈ ಕೂಡಲೇ ಈ ಕೆನರಾ ಬ್ಯಾಂಕ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿಗೆ ಬಂದು ಈ ಮಾತಾಯಿನ ಇಲ್ಲಿಂದ ಸಿ ಖಾಲಿ ಮಾಡಿಸಿ ಓಡಿಸಿ ಇಲ್ದಿದ್ರೆ ನಿಮ್ಮ ಕೆನರಾ ಬ್ಯಾಂಕ್ಗೆ ಬಂದು ಅಲ್ಲೇ ನಾವು ಡಳ್ಳಿ ಕುತ್ಕೊಬೇಕಾಗುತ್ತೆ ಈಗ ನೋಡ್ರ ಒಂದು ಕನ್ನಡ ಮಾತಾಡಲ್ಲ ಅಂತಾರೆ ಇವ್ರು ಆ ಮಾತು ಕಲಿತ್ಕೊಂಡು ಆಯ್ತು ನಾನು ಕನ್ನಡ ಕಲಿತೀನಿ ದೊಡ್ಡ ಯಾವ ಮಟ್ಟಕ್ಕೆ ವಿಡಿಯೋ ಅಲ್ಲ ಏನ ಮಾಡ್ಕೊಂಡ್ಲೆ ಯಾರು ಫೋ ಯಾರಕ್ ಬೇಕಾದ್ರೆ ಹಾಕೊಂಡು ನಿಮ್ಗೆ ವಿಡಿಯೋನ ನಮ್ ವಿಡಿಯೋನ ನಾನೇ ಕೊಡ್ತೀನಿ ನಮ್ಮ ಫೇಸ್ಬುಕ್ ಲಿಂಕೇ ಕೊಡ್ತೀನಿ ತೊಂದರೆ ಆದ್ರೆ ಈ ದೌರ್ಜನ್ಯ ಈ ದರ್ಪ ಇಲ್ಲಿಗೆ ಕೊನೆ ಬೇಕು ಇಲ್ವಾ ನಿಮ್ಗೆ ಇಷ್ಟ ಇಲ್ವಾ ರಾಜೀನಾಮೆ ಬಿಟ್ಟು ಹೋಗಿ ನಮ್ಮ ಜಾಗದಲ್ಲಿ ಕರ್ನಾಟಕದಲ್ಲಿ ನೀವು ನೀವ್ ನಮ್ಮಂತ ಬೆದರಿಸೋದ್ ನೀವು ನಮ್ಮ ಗಾಳಿ ನಮ್ಮ ನೀರು ನಮ್ಮ ಎಲ್ಲ ನಮ್ಮ ಫೆಸಿಲಿಟಿ ತಗೊಂಡು ನಮ್ಗೆ ನೀವು ಬೆದರಿಸ್ತೀರಾ ನಮ್ಮ ಗ್ರಾಹಕರಿಗೆ ಬೆದರ್ಸ್ತೀರೀ ಹೇಳಣ್ಣ ನೀನ್ ಏನೇನು ಹೇಳ್ತು ಅಂತ ಸ್ವಲ್ಪ ಇದು ಆಚೆ ಹೋಗೋ ಹೋಗೋಂತಾರೆ ಇದು ಕನ್ನಡ ಮಾತಾಡೋಂದ್ರೆ ನಾನ್ ಮಾತಾಡದೆ ತಮುಳಲ್ಲಿ ನೀನು ಮಾತಾಡಂಗಿದ್ರೆ ಮಾತಾಡು ಇಲ್ಲಂದ್ರೆ ಆಚೆ ಹೋಗು ಹೋಗೋ ಅಂತ ಹೇಳಿದ್ರು ಆಮೇಲೆ ಅಲ್ಲಿ ಹುಡುಗಿ ಹೇಳ್ತಾರೆ ನಾವು ಹೇಳ್ತಾರೆ ಒಂದು ತಿಂಗಳಲ್ಲಿ ಅಂತ ಹೇಳಿದ್ರು ಅಷ್ಟು ಬಿಟ್ರೆ ಆಚೆ ಹೋಗು ಅಂತ ಹೇಳ್ತಾರೆ ಚೇಂಬರ್ ಆಚೆ ಆಚೆ ಹೋಗೋ ಚೇಂಬರ್ ಆಯ್ಕೆ ಹೋಗೋ ಅಲ್ಲಮ್ಮ ಮೇಡಮ್ ತಾವು ಯಾರು ಮೇಡಮ್ ಚೇಂಬರ್ ಇಂದ ಆಚೆ ಹೋಗಬೇಕ ನೀವು ಇರೋದು ನಮ್ಗೆ ಸೇವೆ ಮಾಡೋದಕ್ಕೆ ತೋರ್ಸಿ ಮೇಡಮ್ ಮಗ ನೋಡ್ಲಿ ಸಾರ್ವಜನಿಕರು ನೋಡ್ಬೇಕಿರೋದು ಮೇಡಮ್ ಮಗ ನಮ್ಮನ್ನ ನೋಡಿ ಏನ್ ಸುಖ ಇಂತಹ ತಾಯಿಗಳು ಇರೋದಕ್ಕೆ ನಮ್ ಕರ್ನಾಟಕ ಹಾಳಾಗಿ ಕುಲ್ಗೈಟ್ ಹೋಗಿದೆ ಇಂಥವ್ರನ್ನ ನಾವು ಹಾಸಿಗೆ ಹಾಕಬೇಕು ಎಷ್ಟು ಕರ್ನಾಟಕದಿಂದ ಆಚೆಗೆ ಹೋಗಿ ನೀವು ಅಂತ ನೋಡಿ ಕೆನರಾ ಬ್ಯಾಂಕ್ ನ ಇಲ್ಲಿನ ಯಾರು ಇನ್ಚಾರ್ಜ್ ಇದಾರೋ ಗೊತ್ತಿಲ್ಲ ಸರ್ ಈ ಕೂಡ್ಲೇ ನೀವು ಬಂದು ಇವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಕಾನೂನು ರೀತಿ ನಿಮ್ಮ ಕೆನರಾ ಬ್ಯಾಂಕ್ ರೂಲ್ ಮತ್ತು ಆರ್ ಬಿ ಐ ರೂಲ್ ಏನಿದೆ ಅದರ ಪ್ರಕಾರ ನೀವು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನಾವು ನಿಮ್ಮ ಕಚೇರಿಗೆ ನಿಮ್ಮ ಏನು ಬೆಂಗಳೂರಲ್ಲಿರುವ ಹೆಡ್ ಕಚೇರಿಗೆ ಬಂದು ಅಲ್ಲಿ ದಂಡಿ ಮಾಡಬೇಕಾಗುತ್ತೆ ಇಂಥ ಮಹಾತಾಯಿಗಳನ್ನ ನಮ್ಮ ಕರ್ನಾಟಕದಿಂದ ತೊಲಗಿಸಬೇಕಾಗ್ತದೆ ಹಾಗಾಗಿ ನಿಮ್ಗೆ ಎಚ್ಚರಿಕೆಯನ್ನ ತಿಳ್ಕೊಳ್ಳಿ ಇಲ್ಲ ಅಂದ್ರೆ ಇದನ್ನ ಒಂದು ಪಾಠವನ್ನ ತಿಳ್ಕೊಳ್ಳಿ ಇಂಥವರ್ನ ನಮ್ಮ ಕರ್ನಾಟಕದಿಂದ ಹಾಚ ಹಾಕ್ಬೇಕಾಗ್ತದೆ ಕನ್ನಡ ಮಾತಾಡಲ್ಲ ಅಂದ್ರೆ ದೌರ್ಜನ್ಯ ಅಂದ್ರೆ ಇಂಥ ಅಧಿಕಾರಿಗಳಿಗೆ ಕನ್ನಡ ಅಂದ್ರೆ ಅಷ್ಟು ತಾತ್ಸರ ಆಗಿದೆಯಾ ಕನ್ನಡ ಅಂದ್ರೆ ನಿಮ್ಗೆ ಅಷ್ಟು ನೆಗ್ಲೆಕ್ಟ್ ಆಗಿದೆಯಾ ಕನ್ನಡ ಬಗ್ಗೆ ಅಭಿಮಾನ ಇಲ್ಲ ಅಂದಾಗ ತೊಲಗಬೇಕು ನೀವೆಲ್ಲ ನಮ್ಮ ಕರ್ನಾಟಕದಲ್ಲಿ ಇರಬಾರ್ದು ನಿಮ್ಮಂತಹ ಅಧಿಕಾರಿಗಳು ಅಂತ ಹೇಳಕ್ ಇಷ್ಟಪಡ್ತೀನಿ ಇವರು ನಾಲ್ಕು ದಿನ ನೋಡ್ತೀನಿ ವೀಕ್ಷಕರೇ ಹಾಗೂ ಅಧಿಕಾರಿಗಳೇ ನಾಲ್ಕು ದಿನದಲ್ಲಿ ಏನನ್ನ ಪನಿಷ್ಮೆಂಟ್ ಆಗಿಲ್ಲ ಅಂದ್ರೆ ನಾವು ಇಲ್ಲೇ ಉಗ್ರವಾಗಿ ಕಚೇರಿ ಮುಂದ್ಗಡೆ ಕುತ್ಕೊಂಡು ದಂಡಿ ಮಾಡೋಣ ಅಂತ ಹೇಳ್ತಾ ಮಹಾತಾಯಿ ತೋರಿಸಿ ಇವ್ರನ್ನ ನಮ್ಮ ಕರ್ನಾಟಕದಿಂದ ದಯವಿಟ್ಟು ಕೆನರಾ ಬ್ಯಾಂಕ್ ಎಲ್ಲಿಗೆ ಬೇಕಾದ್ರೆ ತಗೊಂಡೋಗಿ ಹೋಗಿ ನಮ್ಮ ಕರ್ನಾಟಕದಲ್ಲಿ ಮತ್ತು ನಮ್ಮ ಮಹಾನೆಕಲ್ ಅಲ್ಲಿ ಇರಬಾರ್ದು

அடைசியா வந்துட்டு நீ எதுக்கு தமிழ்ல பேசுறீங்க அப்படின்னு சொல்லிட்டு இப்ப ஒரே சத்தம் சார் யாராவது யாரோ கூடி இருக்கு. நீ கூட வந்து சார் நீங்க எதுக்கு கர்நாடகல இருக்கீங்க எல்லா சாப்பாடு ரோட் எல்லாம் கர்நாடகா என்ன தமிழ் இங்க வந்து உட்காந்துருக்க தமிழ்நாட்டுக்கு தமிழ்நாடு போ இப்ப பயங்கமா சத்தம் சார் நான் இத்னக்கு என்னோட அவோட கூப்பிட்டு அவர்கிட்ட அவட்ட பேச சொன்னேன் அவர் வந்து நீங்க தான் பேசணும் அப்படின்னு சத்தம் சார் நான் உங்களுக்கு பேசற ஆறு ஈஸ்ட் டீ பிளான்ட் சார் வீடியோ ஆ சார் இ பயங்கர சத்தம் சார் கர்நாடகத்தை விட்டு தான கர்நாடகா விட்டு போங்க தமிழ் ஆட்களுக்கு என்ன வேலை ஆ சாப்பாடு ரோடெல்லாம் கர்நாடகா தரும் சரி ஆக்சுவலி நான் சொன்னா நான் கத்துக்கிறேன் சார் நான் உங்களுக்கு கத்துக்கறதுக்கு எவ்வளவு டைம் வேணும் எவ்வளவு வருஷமா இருக்கீங்க அப்படி நான் சொன்னேன் நான் ஃபுல்லா தெரியும் இல்ல இல்ல மாத்தாதீங்க சார் நான் சொன்னேன் இல்ல இல்ல நீங்க என்ன போங்க ஊருக்கு போங்க எதுக்கு கர்நாடகல இருக்கீங்க சாப்பாடு ரோடெல்லாம் கர்நாடகா தரணுமா அந்த வீடியோ அனுப்பிச்சிருக்கீங்க சார் அவர் ஏதோ ஃபுல்லா வீடியோ எடுத்து லைவ்ல போடுறேன்னு இது கனடா மாதாடி மேடம் டேவிட் கன்னடாடி கன்னட் மாதா குடி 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 நானே மாதா குடி ಕನ್ನಡದಲ್ಲಿ ಮಾತಾಡಬೇಕು ಕುಡಿಶೆ ಘೋಷ್ ಸ್ಟಾರ್ಟ್ ಮಾಡಿಲ್ಲ ಮೇಡಮ್ ಮಾಡೋಣ ಅಂದ್ರೆ ಮಾಡೋಣ ಕೊಡಿ ನೀವು ಯಾರು ಬೇಕಾದ್ರೂ ಫೋನ್ ಮಾಡಿಕೊಡಿ ಫೋನ್ ಕೊಡಿ ಸರ್ ಅಂತ ಹೇಳಿ ಸರ್ ಮಾತಾಡೋಣ ಮೇಡಮ್ ನೀವ್ ಅದೇ ನೀವು ವಿಡಿಯೋ ಇದೆ ಹೌದು ಮೇಡಮ್ ಕರ್ನಾಟಕದಲ್ಲಿ ಗಾಳಿ ನೀರು ಊಟ ಬೇಕಾದ್ರೆ ನಮ್ ಕರ್ನಾಟಕದಲ್ಲಿ ಬ್ಯಾಂಕ್ ಅಲ್ಲಿ ಕನ್ನಡ ಮಾತಾಡ್ಬೇಕು ಕೊಡಿ ಬೇಕಾದ್ರೆ ಮಾತಾಡೋ ಅವ್ರದ್ದು ವಾಯ್ಸ್ ಕೇಳ್ಸ ಕೊಡಿ ಮೊಬೈಲ್ ನೀವು ನಂಬರ್ ಕೊಡಿ ನಾವು ಮಾತಾಡ್ತೀನಿ ಕೊಡಿ ಯಾರಾದ್ರೂ ನಂಬರ್ ಕೊಡಿ ನಾನು ಮಾತಾಡ್ತೀನಿ ನಂಬರ್ ಕೊಡಿ ನಂಬರ್ ಕೊಡಿ ಅವ್ರಿ ಏಮ ಕನ್ನಡದಲ್ಲಿ ಹೇಳ್ರಿ ಕೇಳಿದಾರೆ ಇವ್ರ ಕನ್ನಡ ಮಾತಾಡೋ ಕೇಳ್ತಾ ಇದೇ ಮಾತಾಡಿಕೊಂಡು ತಾಕ್ತಾ ಇದಾರೆ ಅಂದ್ರೆ ಇನ್ನೆಷ್ಟು ಕನ್ನಡದ ಬಗ್ಗೆ ಇವ್ರಿಗೆ ತಾತ್ಸಾರ ಇರಬೇಕು ಕನ್ನಡ ಅಂದ್ರೆ ಇವ್ರಿಗೆ ಎಷ್ಟು ನೆಗ್ಲೆಕ್ಟ್ ಇರಬೇಕು ಈ ಈ ಕಸ್ಟಮರ್ಗೆಲ್ಲ ಒಬ್ಬರು ಮ್ಯಾನೇಜರ್ ಹೆಂಗ್ ಮಾತಾಡ್ಸ್ಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಅಧಿಕಾರಿಗಳಿಗಿಲ್ಲ ಅಂದ್ರೆ ಇವ್ರ ಮೇಲಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಅವ್ರಿಗೆ ಫೋನ್ ಮಾಡಿ ಅವ್ರ ಲೈನ್ ಅಲ್ಲಿ ಕೊಡಿ ಮೇಡಮ್ ಸರ್ ನಮಸ್ಕಾರ ಸರ್ ಸರ್ ಕೇಳ್ಸ್ತಾ ಇದ್ಯಾನ್ ಆಗಿದೆ ಸರ್ ಹಲೋ ಯಾರವ್ರೆ ಸರ್ ಕೇಳಿಸ್ತಾ ಇದ್ದೇ ಈಗ ಕರ್ನಾಟಕದಲ್ಲಿ ಕನ್ನಡ ಮಾತಾಡಬೇಕು ಮೊನ್ನೆ ಸಾನೆ ನಮ್ಮದೇ ನಮ್ಮದೇ ಎಸ್ ಬಿ ಐ ಬ್ಯಾಂಕಲ್ಲಿ ಅಷ್ಟು ಹೊಡ್ದಾಗಾಯ್ತು ಸರ್ ಈಗ ಕನ್ನಡ ಮಾತಾಡೋದಿಲ್ಲ ನಾನು ತಮಿಳೇ ಮಾತಾಡ್ತೀನಿ ಇಲ್ಲಿಗೆ ಬಂದು ಇರಿ ಸರ್ ಒಂದು ನಿಮಿಷ ನಾವು ಬಂದಾಗ ಕೇಳಿದಾಗ ಆಯ್ತಪ್ಪ ನಾವು ಕಲ್ತ್ಕೊಂತೀರಿ ಇನ್ನು ಕನ್ನಡ ಮಾತಾಡ್ತೀರಿ ಅಂತ ಹೇಳಿದರೆ ನಮ್ಮ ಪಾಡಿಗೆ ನಾವು ಹೊಡ್ತಾಯಿದ್ರಿ ಈಗ ಈಗ ನನ್ನ ವಿಡಿಯೋ ಆಗಿದೆ ಫಸ್ಟಿಂದ ಲಾಸ್ಟ್ವರೆಗೂ ಫೇಸ್ಬುಕ್ ಲೈವ್ ಆಗ್ತಾ ಇದೆ ಅದರಲ್ಲಿ ನಾನು ಮಾತಾಡಲ್ಲ ಅಂದ್ರೆ ಯಾವ ಮಟ್ಟಕ್ಕೆ ಹೋಗಿದೆ ಕನ್ನಡ ಆರು ತಿಂಗಳಲ್ಲಿ ಕನ್ನಡ ಅಂತ ಆರ್ ಬಿ ಐ ರೂಲ್ ಇದೆ ಅದಕ್ಕೆ ಹೇಳಿದ್ರೆ ನನ್ಗೆ ಊರು ಇಲ್ಲ ಆರ್ ಬಿ ಐ ರೂಲ್ ಅಂತ ಈ ಮೇಡಮ್ ಹೇಳ್ತಾ ಇದಾರೆ ಅಂದ್ರೆ ಯಾವ ಮಟ್ಟಕ್ಕೆ ನಮ್ಮನ್ನ ಕನ್ನಡ ಅಂದ್ರೆ ತಾತ್ಸಾರ ಮೇಡಮ್ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಹೇಳಿ ಸರ್ ಮಾತಾಡಿ ಸರ್ ಕೇಳಿಸ್ಕೊಂತೀನಿ ಸರ್ ಅಲ್ಲ ಈಗ ನೀವು ಆಕ್ಷನ್ ತಗೋತೀರಾ ಇಲ್ಲ ನಾವೇ ಇಲ್ಲಿ ಬಾಗಲಲ್ಲಿ ಇಷ್ಟೊತ್ತು ಹೇಳಿದ್ರಲ್ಲ ಮೇಡಮ್ ಏನೋ ಧರಣಿ ಅಂತ ದರ್ಣಿ ಕುತ್ಕೊಂಡ್ ರೆಡಿ ಇದ್ದೀರಿ ಬೇಕಾದ್ರೆ ದರ್ಣಿ ದರ್ಣಿ ಕೂತ್ಕೊಂಡು ಇನ್ನ ಘೋಷಣೆಗಳು ಸ್ಟಾರ್ಟ್ ಮಾಡಲಿಲ್ಲ ನಾವು ಇನ್ನ ಕೇಳಕ್ ಬಂದಿದ್ದೀವಿ ಕೇಳಕ್ ಬಂದ್ ಈ ದೌರ್ಜನ್ಯ ಅಂದ್ರೆ ಇನ್ನ ದೊಡ್ಡದಾಗ ಆಗಬೇಕಲ್ಲ ಕೂತ್ಕೊಂಡು ದರ್ಣಿ ಮಾಡೋಣ ಸರ್ ಬೇಕಾದ್ರೆ ಒಂದ್ ದಿವಸ ಮಾಡೋಣ ಎರಡು ದಿವಸ ಎಷ್ಟು ದಿನಕ್ಕೆ ನ್ಯಾಯ ಸಿಗುತ್ತೆ ಕನ್ನಡಕ್ಕೆ ಅಷ್ಟ ದಿನ ಕುತ್ಕೊಳಣ್ಣ ಸರ್ ಅಲ್ಲ ಅದನ್ನ ಅದ್ ನೀವು ಕೇಳಿದ್ನ ಅವ್ರು ಕೇಳಬಹುದಾಯ್ತಲ್ಲ ಸರ್ ಚೇಂಬರ್ ಇಂದ ಆಚೆ ಹೋಗುವಂತಾರೆ ಅವ್ರ ಯಾರು ಸರ್ ಚೆಂಬರ್ ಆಚೆ ಅನ್ನೋದಕ್ಕೆ ಅಲ್ಲ ನಮ್ಮದು ಬ್ಯಾಂಕ್ ಇದು ಅಲ್ಲ ಹೋಗಿ ಆಚೆ ಅಂತ ಹೇಳ್ತಾರೆ ನಮ್ಗೆ ಏನ್ ಇದು ಅರ್ಥ ನೋಡಿ ಸರ್ ಸರ್ ಈ ಕೂಡ್ಲೇ ನೀವು ಆಕ್ಷನ್ ತಗೊಂಡ್ರೆ ತಗೊಳ್ಳಿ ಇಲ್ಲ ನಿಮ್ ಹೆಡ್ ಆಫೀಸಿಗೆ ಬಂದು ಲಾಸ್ಟ್ ಟೈಮ್ ಯಾವತರ ಆಯ್ತೋ ನಾವು ಕೂತ್ಕೊಂಡು ನಾವು ರೆಡಿ ಅದಕ್ಕೆ ನೀವು ರೆಡಿ ಅಂದ್ರೆ ನಾನು ರೆಡಿ ಮೊದ್ಲು ಇಲ್ಲ ಅಂದ್ರೆ ಯಮನ ಮೇಲೆ ದಯವಿಟ್ಟು ಆಕ್ಷನ್ ತಗೊಂಡು ನಿಮ್ಮ ಆರ್ ಬಿ ಐ ರೂಲು ಮತ್ತು ನಿಮ್ಮ ಬ್ಯಾಂಕ್ ರೂಲ್ ಏನಿದೆಯೋ ಅದರ ಮೇಲೆ ಆಕ್ಷನ್ ತಗೊಂಡು ದಯವಿಟ್ಟು ನಮ್ಮ ರಾಮ್ ಸಾಗರ ಬ್ಯಾಂಕಿಂದ ಖಾಲಿ ಮಾಡಿಸಿ ನಮಗೆ ಬೇಡ ಇವರು ಇಲ್ಲ ನೀವು ಮಾಡಲ್ಲ ನಾವು ಇದೇ ಮಂಡಿತನ ಮಾಡ್ತೀರಂದ್ರೆ ನಾವು ಇದ್ರ ಬಗ್ಗೆ ಉಗ್ರವಾಗಿ ಹೋರಾಟಕ್ಕೆ ನಾವು ಹಮ್ಮಿಕೊಳ್ಬೇಕಾಗುತ್ತೆ ಇವತ್ತು ಬಂದಿದ್ದೀರಿ ಕೇಳೋದಕ್ಕೆ ಇಲ್ಲಿಗೆ ನಿಲ್ಲಿಸಿದ್ರಿ ಯಮ್ಮನ ಇಲ್ಲಿಂದ ಎತ್ತಂಗಡಿ ಮಾಡಿದ್ರೆ ಸಂತೋಷ ಇಲ್ಲ ನಾವು ಇದೇ ಮೊಂಡಾಟ ಮಾಡ್ತೀರಂದ್ರೆ ಇಲ್ಲಿ ದಣಿ ಕುತ್ಕೊಂಡು ದೊಡ್ಡದಾಗ ಮಾಡಿ ಆವಾಗ ಎತ್ತಂಗಡಿ ಮಾಡಿದ್ರೆ ನಿಮ್ಗೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ ಕಾನೂನಲ್ಲಿದೆ ಆರು ತಿಂಗಳಲ್ಲಿ ಮಾತಾಡಬೇಕಂತಿದೆ ಯಾವುದೇ ಸ್ಟೇಟ್ಗೆ ಹೋದ್ರೂ ಇದೇ ಸ್ಟೇಟ್ ಅಲ್ಲ ಇನ್ನೀ ಸ್ಟೇಟ್ಗೆ ಹೋದ್ರೆ ಆ ಲೋಕಲ್ ಲ್ಯಾಂಗ್ವೇಜಲ್ಲಿ ಮಾತಾಡಬೇಕಂತಿದೆ ಆದ್ರೆ ಮಾತಾಡ್ತಿರೋ ಹೋಗ್ಲಿ ಇಲ್ಲಿ ಬಂದು ಮಾತಾಡಿದ ತಕ್ಷಣ ನಮ್ಮ ಇವ್ರನ್ನ ಗ್ರಾಹಕರನ್ನ ಗೆಟ್ ಔಟ್ ಮೈ ಆಫೀಸ್ ಯಾರಪ್ಪಂದು ಆಫೀಸು ಕೆನರಾ ಬ್ಯಾಂಕ್ ಯಾರ್ದು ಸರ್ ಸಾರ್ವಜನಿಕರದು ಕೆನರಾ ಬ್ಯಾಂಕು ಎಸ್ ಬಿ ಐ ಬ್ಯಾಂಕ್ ಯಾರ್ದು ಸರ್ ಸಾರ್ವಜನಿಕರದ ಬ್ಯಾಂಕು ಅಷ್ಟು ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ಖಾಲಿ ಮಾಡಕ್ಕೆ ಹೇಳಿ ಕರ್ನಾಟಕನ ಹಾ ಸರ್ ಪಬ್ಲಿಕ್ ಸರ್ ಬ್ಯಾಂಕ್ಸ್ ಗೊತ್ತಿದೆಯಲ್ಲ ಸರ್ ತಮ್ಗೆಲ್ಲ ಮತ್ತೆ ಗೆಟ್ಔಟ್ ಅಂತಾರ ಯಮ್ಮ ಅನ್ನೋದು ಗೆಟ್ ಈ ಎಮ್ ನಾವು ಗೆಟ್ ಔಟ್ ಅನ್ಬೇಕು ಕರ್ನಾಟಕ ಅಂತ ಟೈಮ್ ಅಲ್ಲ ಈಗ ಸಾರಿ ಕೇಳಿದ್ರೆ ನಾವು ಹೋಗ್ತಿವಿ ಸರ್ ತಪ್ಪಾಯ್ತು ಅಂತ ನಮ್ಮನ್ನಲ್ಲ ಯಾರನ್ನ ಬೈದಿದ್ದು ಅವ್ರನ್ನ ಸಾರಿ ಕೇಳಿ ಓಡ್ತೀರಿ

ಈಗ ಸಾರಿ ಕೇಳದೆ ಕೇಳಲಿಲ್ಲ ನಾನು ಕೂಕನಲಿಲ್ಲ हेलो ಅನ್ನುಮೆ ಕೇಳ್ತೇಂಗೆ ಓ ಓ ಹೇಳ್ತೇಂಗೆ ಓ ಹೇಲೋ ಏಳಾ ಕೈ ಮಾಡ್ಕೋ ಹಾಸೆ ಸಿಂಗಲ್ ಇಲ್ಲ ಬೊಳದ हेलो हाँ सर जस्ट नो आई स्पोकन विद एजेंट डीजेंट सर ओनली सर जस्ट नो आई स्पोकन विद डीजेंट सर ओनली सर हाँ एक्चुअली प्रास पर लीड केम सर आई आस्क द वेदर यू वांट टू बारो नॉट नॉट सर हाँ दैट टाइम ही स्पोकन इन तमिल ओनली सर एक्चुअली ही नोस तमिल है सो आई कंटिन्यू विद माय लैंग्वेज தென் ஈல்டு யு ஸ்பீக் இன் த கன்னடம் தென் ஐ கிவ் டு மை சப்ஸ்கர் டே எக்ஸ்பிளைன் எவ்ரி திங்கு பட் ஈ ஸ்டெல்லிங் மீன்ஸ் லாஸ்ட் வீக் யூ ஆர் டு ஸ்பீக் கர்நாடகா எவ்ரி திங் இருந்திங்க ஃபுட்டு எவ்ரி திங்கு ஆம் மை அக்கௌண்ட் இன்ட்ரெஸ்ட் யூ ஆர் கெட்டிங் சேல்ரி எதுவும் ஈஸ் செல்லிங் யூ கெட்ட கர்நாடகா எதுவும் ஈஸ் செல்லிங்க

ಅಲ್ಲ ಅದಕ್ಕೆ ಇಲ್ಲಿ ನಕಲಿ ಇಲ್ಲ ಡಟ್ ಮೈಕ್ ಐ ಕ್ಯಾಪಾಸಿಟಿ ನೋ ಟು ವಾಟರ್ ಬರೋದಿಲ್ಲ ಆ ಇಷ್ಟು ದಿನ ಇಚ್ಚೆ ಚಕ್ತಿ ಅಲ್ಲ ಇಷ್ಟು ದಿನ ಇಚ್ಚೆ ಚಕ್ತಿ ಇರಲಿಲ್ಲ ಬಿ ಇಷ್ಟು ದಿನ ಇಚ್ಚೆ ಚಕ್ತಿ ಅಲ್ಲ ಸರ್ ಆಕ್ಚುಲಿ ನೋ ಸಿಗ್ನಲ್ ಐ ಥಿಂಕ್ ಸರ್ ನೋ ಸರ್ ದೇ ಆರ್ ಸ್ಟಾರ್ನಿಂಗ್ ಅಂಡ್ ದೇ ಆರ್ ಟೇಕಿಂಗ್ ವಿಡಿಯೋ ಲೈವ್ ದೇರ್ ಸೊಥಿಂಗ್ ದೇ ಆರ್ ಡೂಯಿಂಗ್ <laughs> Actually, no, sir, I am not getting the point. Okay, sir, after five minutes, I will call you. Sir. ಶಿಕ್ಷಕರ ವಿಡಿಯೋ ದೊಡ್ಡದಾಗುತ್ತೆ ಈಗ ನೆಕ್ಸ್ಟ್ ವಿಡಿಯೋ ಮಾಡೋಣ ನೋಡಿ ಅವರದೇ ಈಗ ಇಲ್ಲಿಗೆ ಮುಗಿಸೋಣ ಈಗ ಈ ಕನ್ನಡ ಮಾತಾಡೋವರೆಗೂ ಯಾವುದೇ ಕಾರಣಕ್ಕೂ ಬಿಡೋ ಪ್ರಶ್ನೆನೇ ಇಲ್ಲ ಕರ್ನಾಟಕದಲ್ಲಿ ಮೇಲೆ ಕನ್ನಡ ಮಾತಾಡಬೇಕು ಅವ್ರು ಕನ್ನಡ ಮಾತಾಡಲ್ವಾ ದಯವಿಟ್ಟು ಖಾಲಿ ಮಾಡಲಿ ಕರ್ನಾಟಕ ಇನ್ನೊಂದ್ಸತಿ ಹೇಳ್ತಾ ಇದ್ದಾರೆ ಅವ್ರು ಯಾವುದೇ ಕೇಳ್ತಾ ಇದ್ರು ಕರ್ನಾಟಕ ಮಾತಾಡಲ್ವ ಕನ್ನಡ ಕರ್ನಾಟಕ ಖಾಲಿ ಮಾಡ್ಕೊಂಡ್ಲ ಅವ್ರಿಗೆ ಯಾವ ಸ್ಟೇಟ್ ಬಟ್ಟಾಟಲ್ಲಿ ಹೋಗ್ಲಿ ಅರ್ಥ ಆಯ್ತಾ ಇಲ್ಲಿ ಬಂದು ತಮಿಳಲ್ಲಿ ಮಾತಾಡಿ ತಮಿಳಲ್ಲಿ ನಾವು ದೌರ್ಜನ್ಯ ಮಾಡ್ತೀವಿ ಅಂದ್ರೆ ಇಲ್ಲಿ ನಡೆಯಲ್ಲ ಕನ್ನಡಿಗರ ಹತ್ರ ತಮಿಳು ನೀವೇನೋ ತಮಿಳುನಾಡಲ್ಲಿ ಮಾಡ್ಕೊಳ್ಳಿ ಕರ್ನಾಟಕದಲ್ಲಿ ಕನ್ನಡವೇ ಮೊದಲು ಪದೇ ಪದೇ ಹೇಳ್ತಾ ಇದೀನಿ ಕರ್ನಾಟಕದಲ್ಲಿ ಕನ್ನಡವೇ ಮೊದಲು ಇವ್ರು ಹೇಳಿದ ಭಾಷೆಗಳೆಲ್ಲ ನಾವು ಕೇಳಕ್ಕಾಗಲ್ಲ ಕನ್ನಡ ಮಾತಾಡ್ಲೇಬೇಕು ಆರು ತಿಂಗಳಲ್ಲಿ ಮಾತಾಡ್ತಿದ್ದು ಇವತ್ತು ನಾವು ಮೊಬೈಲ್ ಲೈವ್ ಮಾಡಿದ ತಕ್ಷಣ ಇಮಿಡ ಒಂದ್ ತಿಂಗಳಲ್ಲಿ ಕಲಿತಾರಂತ ಇದೇ ನಿಮ್ ಜವಾಬ್ದಾರಿ ಆರು ತಿಂಗಳಿಂದ ಹಾಕಿಲ್ಲ ಈ ಕೂಡ್ಲೆ ಎಚ್ ಅಧಿಕಾರಿಗಳು ಇವ್ರ ಮೇಲೆ ಕ್ರಮ ಜರ್ಸಿಲ್ಲ ಅಂತ ನಾನು ಪತ್ರ ಹಾಕ್ತೀನಿ ಇವತ್ತು ಆದ್ರೂ ಕ್ರಮ ಜರಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಮಾಡೋಣ ಅಂತ ನಿಮ್ಗೆ ತಿಳಿಸ್ತಿಲ್ಲ ನಾನು ಮಾತು ಮುಗಿಸ್ತಾ ಇದ್ದೀನಿ ನೋಡಿ ನಮಸ್ಕಾರ We'll mm -hmm.